ಸ್ನೇಹಿತರೆ ನಮಸ್ಕಾರ. ಭಾರತದಲ್ಲಿ ಒಂದು ಮಾತಿದೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ನಲ್ಲಿ ಗುಜರಾತಿಗಳು ಎತ್ತಿದ ಕೈ ಎಂದು ಭಾರತದಲ್ಲಿ ಎಲ್ಲರೂ ಹೇಳುತ್ತಾರೆ. ಆದರೆ ನನ್ನ ಪ್ರಕಾರ ಅವರಷ್ಟೇ ಅಲ್ಲ, ನಮ್ಮ ಕರ್ನಾಟಕದ ಕರಾವಳಿಗರು, ಉಡುಪಿ ಹಾಗೂ ಮಂಗಳೂರು, ದಕ್ಷಿಣ ಕನ್ನಡದವರು ವ್ಯವಹಾರದಲ್ಲಿ ಗುಜರಾತಿಗಳನ್ನು ಮೀರಿಸುವ ಶಕ್ತಿ ಇದೆ ಅಂದರೆ ನಂಬಲೇಬೇಕು. ಗುಜರಾತಿಗಳು ತಮ್ಮ ತಂದೆಯ ಆಸ್ತಿಯಿಂದ ಅಥವಾ ಎಜುಕೇಶನ್ನಿಂದ, ತಮ್ಮ ಡಿಗ್ರಿಗಳಿಂದ, ಬುದ್ಧಿವಂತಿಕೆಯಿಂದ ಕೆಲಸ ಮಾಡುತ್ತಾರೆ. ನಮ್ಮ ಉಡುಪಿ ದಕ್ಷಿಣ ಕನ್ನಡದವರು ಜೀರೋ ಎಜುಕೇಶನ್ ಇದ್ದರು, ಕಡಿಮೆ ಎಜುಕೇಶನ್ ಇದ್ದರು ಎಷ್ಟೆಷ್ಟು ದೊಡ್ಡ ದೊಡ್ಡ ಬಿಸ್ನೆಸ್ಗಳನ್ನು ಮಾಡಿದ್ದಾರೆ. ತಮ್ಮ ಸಣ್ಣ ಹತ್ತನೇ ವಯಸ್ಸಿಗೆ ಹೋಟೆಲ್ಗಳಲ್ಲಿ, ಬೇಕರಿಗಳಲ್ಲಿ ಕೆಲಸಕ್ಕೆಂದು ಬಂದು ಮೂರನೇ ಕ್ಲಾಸ್, ನಾಲ್ಕನೇ ಕ್ಲಾಸ್, ಐದನೇ ಕ್ಲಾಸ್ ಓದಿ ಜೀವನದಲ್ಲಿ ಅದೆಷ್ಟೋ ಕಷ್ಟಗಳನ್ನು ಕಂಡು ಹೋಟೆಲ್ಗಳಲ್ಲಿ ಟೇಬಲ್ ಕ್ಲೀನ್, ವೇಟರ್ ಕೆಲಸಗಳನ್ನು ಮಾಡಿಕೊಂಡು ಇಂದು ತಕ್ಕ ಮಟ್ಟಿಗೆ ಎಷ್ಟೆಷ್ಟೋ ಉದ್ಯೋಗಗಳನ್ನು ಮಾಡಿಕೊಂಡು ಕೋಟ್ಯಾಧಿಪತಿಗಳಾಗಿದ್ದಾರೆ. ಅಂತಹ ಉದ್ಯಮಿಗಳು ಕೋ ನಮ್ಮ ಕರಾವಳಿಗರು ಈ ಹೋಟೆಲ್ ಉದ್ಯಮದ ಬೇರು ಎಂದರೆ ತಪ್ಪಾಗಲಿಕ್ಕಿಲ್ಲ. ಆಗಿನ ಕಾಲದಲ್ಲಿ ಹೋಟೆಲ್ ಕೆಲಸವೆಂದರೆ ತುಂಬ ಕಠಿಣವಾಗಿರುತ್ತಿದ್ದವು. ಮೊದಲೆಲ್ಲ ಪಾತ್ರೆ ತೊಳೆಯುವವರು ಗಂಡು ಮಕ್ಕಳಾಗಿದ್ದರು. ತಮ್ಮ ಕೈಕಾಲುಗಳು ಕೊಳೆಯುತ್ತಿದ್ದವು. ಬೆಳಗಿನ ಜಾವ ಮೂರು ಗಂಟೆ ಮೂರು ಮೂವತ್ತಕ್ಕೆ ಎಬ್ಬಿಸುತ್ತಿದ್ದರು. ಈಗ ಅಂಥ ಪರಿಸ್ಥಿತಿಗಳು ಇಲ್ಲ. ಆಗಿನ ಕಾಲದಲ್ಲಿ ಹೆಚ್ಚು ಹೆಚ್ಚು ಜನರು ಹೋಟೆಲ್ ಕೆಲಸಕ್ಕೆ ಸೇರುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ಕರಾವಳಿಗರು ತುಂಬಾ ಕಡಿಮೆಯಾಗಿದ್ದಾರೆ. ಯಾವುದೇ ಉದ್ಯಮವಾದರೂ ಚೇರ ರಾಜ ಪೆರಿಂಜೋತ್ರತಿಯನ್ ದ್ವಾಪರ ಯುಗದ ಮಹಾಭಾರತದಲ್ಲೂ ಕುರುಕ್ಷೇತ್ರ ಯುದ್ಧದಲ್ಲೂ ಮಾಡಿಸಿದ ಅಡುಗೆಯು ಮಹಾಭಾರತ ಕಾಲದಿಂದಲೂ ಉಡುಪಿಯು ಫೇಮಸ್ ಆಗಿದೆ. ಅಂತ ಕೃಷ್ಣ ಪರಮಾತ್ಮ ಆಶೀರ್ವಾದದಿಂದಲೂ ಏನೋ ಇಂದು ಉಡುಪಿ ಮಂಗಳೂರಿನವರಿಗೆ ಅಥವಾ ದಕ್ಷಿಣ ಕನ್ನಡದವರಿಗೆ ಹೋಟೆಲ್ ಉದ್ಯಮದಲ್ಲಿ ಅವರನ್ನು ಮೀರಿಸುವ ತಾಕತ್ತು ಇಂದಿಗೂ ಯಾರಿಗೂ ಬಂದಿಲ್ಲ. ಹೋಟೆಲನ್ನು ಸಣ್ಣ ಮಗುವಿನಂತೆ ಪೋಷಿಸುವ ಅದೆಷ್ಟೋ ಮಾಲೀಕರಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹೋಟೆಲ್ ಉದ್ಯಮಕ್ಕೆ ಲಾಭ ಕಡಿಮೆಯಾಗಿದೆ. ನಾವು ಕಷ್ಟಪಟ್ಟು ದುಡಿದ ಎಪ್ಪತ್ತೈದರಷ್ಟು ಬಾಡಿಗೆಯಾಗಿ ಬಿಟ್ಟಿದೆ. ಸಂಬಳಗಳು ಏನೂ ಹೆಚ್ಚಾಗಲಿಲ್ಲ. ಆದರೆ ಇತ್ತೀಚಿನ ಬಾಡಿಗೆಗಳು ದಯನೀಯ ಸ್ಥಿತಿಗೆ ನಾವೇ ಕಾರಣರು. ನಮ್ಮವರೇ, ನಮ್ಮ ನಡುವೆ ಇರುವವರೇ ಈ ರೀತಿಯ ಬಾಡಿಗೆಗಳು ಹೆಚ್ಚಾಗಲು ಕಾರಣ. ಉದಾಹರಣೆಗೆ ಒಂದು ಲಕ್ಷ ಕೊಟ್ಟು ಹೋಟೆಲ್ ನಡೆಸುತ್ತಿದ್ದರೆ ಇನ್ನೊಬ್ಬ ಬಂದು ನಮ್ಮವನೇ ಆದರೂ ನಾನು ಎರಡು ಲಕ್ಷ ಕೊಡುತ್ತೇನೆ, ನನಗೆ ಕೊಡಿ ಹೋಟೆಲ್ ಎಂದು ಹೇಳಿ ತಲೆ ಕೆಡಿಸುವ ಅದೆಷ್ಟೋ ಜನರು ನಮ್ಮ ನಡುವೆ ಇದ್ದಾರೆ. ಇಂದು ಇದರಿಂದಾಗಿಯೇ ಈ ಥರ ಬಾಡಿಗೆಗಳು ಹೆಚ್ಚಾಗಿದೆ ಎಂದು ನನ್ನ ಅನುಭವ. ಆದರೆ ಇತ್ತೀಚಿನ ದಿನ ಇತ್ತೀಚೆಗೆ ಹೆಚ್ಚು ಹೆಚ್ಚು ಕರಾವಳಿಗರು ಎಜುಕೇಟೆಡ್ಗಳಾಗುತ್ತಿದ್ದಾರೆ. ಹೋಟೆಲ್ ಉದ್ಯಮ ಬಿಟ್ಟು ಅನ್ಯ ವ್ಯವಹಾರಗಳನ್ನು ಮಾಡುತ್ತಿದ್ದಾರೆ. ಮೊದಲೆಲ್ಲ ನಮ್ಮ ಕರಾವಳಿಗರು ಹೋಟೆಲ್ ಕೆಲಸಕ್ಕೆ ಬಾರದ ಯುವಕರು ತನ್ನ ತಂದೆಯಿಂದಲೋ ತನ್ನ ಅಣ್ಣನಿಂದಲೋ ಹಣವನ್ನು ತೆಗೆದುಕೊಂಡು ಯಾವುದೇ ಹೋಟೆಲ್ ಉದ್ಯಮದ ಅನುಭವವಿಲ್ಲದೆ, ಯಾವುದೇ ಖಾದ್ಯದ ಬಗ್ಗೂ ಅನುಭವ ಇಲ್ಲದೆ ಬಂದು ಕ್ಯಾಶ್ ಕೌಂಟರ್ನಲ್ಲಿ ಕುಳಿತು ಬಿಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಇವರೇ ಈ ಹೋಟೆಲ್ ಉದ್ಯಮಕ್ಕೆ ಮಾರಕವಾಗಿದ್ದಾರೆ. ಮುಖ್ಯವಾದ ವಿಷಯ ಅಂದರೆ ಹೋಟೆಲ್ ಉದ್ಯಮದಲ್ಲಿ ಯಾವುದೇ ಕೆಲಸ ಮಾಡದೆ ಯಾವುದೇ ಅನುಭವ ಆಗುವುದಿಲ್ಲ. ಇದರಿಂದ ಅವರಿಗೆ ನಾನು ನೋಡಿದಂತೆ ಮನೆಯಿಂದಲೇ ತಂದ ಅದೆಷ್ಟೋ ಕೋಟಿಗಟ್ಟಲೆ ಹಣಗಳು ಮುಳುಗಡೆಯಾಗಿವೆ. ಕೆಲಸದ ಅನುಭವ ಇಲ್ಲದವರು ಹೋಟೆಲ್ ಉದ್ಯಮ ಮಾಡಲೇಬಾರದು. ಹೋಟೆಲ್ನಲ್ಲಿ ಮುಖ್ಯವಾಗಿ ನೌಕರರನ್ನು ನಿಯಂತ್ರಿಸುವುದು ಬಲು ನಾಜೂಕಾಗಿರಬೇಕು. ಈ ಕೆಲಸ ಮಾತ್ರ ಅಷ್ಟು ಸುಲಭವಲ್ಲ. ಇನ್ನಾದರೂ ಇಂಥ ವಿಷಯಗಳನ್ನು ತಿದ್ದಿಕೊಳ್ಳಿ. ಅಂದರೆ ಮೂರು ವರ್ಷವಾದರೂ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡಿ ಅನುಭವ ಪಡೆದು ಒಂದು ಉದ್ಯಮವನ್ನು ಶುರು ಮಾಡುವುದು ಒಳ್ಳೆಯದು ಎನ್ನುವುದು ನನ್ನ ಭಾವನೆ. ಸೀದಾ ಬಂದು ಕ್ಯಾಶ್ ಕೌಂಟರ್ನಲ್ಲಿ ಕುಂತರೆ ಯಾವುದೇ ವ್ಯವಹಾರಗಳು ಇಂಪ್ರೂವ್ ಮಾಡೋದು ತುಂಬ ಕಷ್ಟ. ಇಂದಿನ ಯುವಕರು ಸ್ವಲ್ಪ ತಿಳಿದುಕೊಳ್ಳಿ ಎಂದು, ಇನ್ನಾದರೂ ಸ್ವಲ್ಪ ಇಂಥ ವಿಷಯಗಳನ್ನು ತಿದ್ದಿಕೊಳ್ಳಿ ಎನ್ನುವುದೇ ನನ್ನ ಬೇಡಿಕೆ. ಈಗಲೂ ಕೂಡ ನಾವು ಕರ ಕರಾವಳಿಗರೇ ಹೋಟೆಲ್ ಉದ್ಯಮವನ್ನು ಅತ್ಯುತ್ತಮವಾಗಿ ನಡೆಸುತ್ತಿದ್ದೇವೆ. ಯುವಕರು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಯಾರೂ ಉದ್ಯೋಗದಲ್ಲಿ ನಷ್ಟವಾಗಬಾರದು. ಆ ಒಂದು ಕ್ಷಣದ ನಷ್ಟವು ನಮ್ಮ ಹತ್ತು ಹದಿನೈದು ವರ್ಷದ ಜೀವನವನ್ನು ಹಾಳು ಮಾಡುತ್ತದೆ. ಅದು ಸ್ವಲ್ಪ ಯಾವಾಗಲೂ ತಲೆಯಲ್ಲಿರಬೇಕಾಗುತ್ತದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ನೀವು ದಯವಿಟ್ಟು ಶರವೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.